ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಹೊಲಕ್ಕೆ ಹೋಗಿದ್ವಿ ಫ್ರೆಂಡ್ಸ್, ಬಿತ್ತಕ್ಕೆ ಹೋಗಿದ್ವಿ ಗೋವಿನ ಜೋಳ. ನನ್ನ ಗಂಡನ ಮನೆ ಹೊಲಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಇವತ್ತು ಭಾಳ ಏನಿರಲಿಲ್ಲ, ಸ್ವಲ್ಪ ಇತ್ತು. ಕೌಶಿಕನ ಬಿಟ್ಕೊಟ್ಟು ಹೋಗಿದ್ದೆ ಮನೆಯಲ್ಲೇ, ಅವ್ರ ಅಮ್ಮ ಕರ್ಕೊಂಡಿದ್ರು. ಅವನು ಎಷ್ಟು ದಿನ ಆದರೂ ಒಂದಿನ ಬಿಟ್ಟಿದ್ದಿದ್ದಿಲ್ಲ ಫ್ರೆಂಡ್ಸ್. ಇವತ್ತು ಫಸ್ಟ್ ಟೈಮ್ ಅವ್ನು ಬಿಟ್ಟಿರೋದು ನಾನು. ಅವನು ಸುಮ್ಮನೆ ಆಡ್ತಾ ಇದ್ದ. ಅವನು ನಾ ಹೊಲಕ್ಕೆ ಹೋಗಿ ಬಂದಮೇಲೆ ಅವ್ನ ರಿಯಾಕ್ಷನ್ ಹೇಗಿತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಮಾಡಿದ್ದಾನೆ ನಮ್ಮ ಕೌಶಿಕ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾರ ಟೈಮ್ ತೀರ ಆಗಲ್ಲ ನಮಗೆ.
ನೋಡಿ, ಚಕ್ಡಿ ತೊಗೊಂಡು ಹೋಗಿದ್ವಿ ಫ್ರೆಂಡ್ಸ್ ನಾವು. ನೋಡಿ, ಎತ್ತು ಚಕ್ಡಿ ತೊಗೊಂಡು ಹೋಗಿದ್ವಿ. ನಾನು ಇವಾಗ ಬಿಟ್ಟಿದ್ದು ಫ್ರೆಂಡ್ಸ್ ಹೊಲಕ್ಕೆ ಹೋಗೋದು. ಮೊದಲೆಲ್ಲ ನಾನೇ ಹೊಲಕ್ಕೆ ಹೋಗ್ತಿದ್ದೆ. ನಮ್ಮಮ್ಮ, ನಾನು, ನಮ್ಮ ಪಕ್ಕದ ಮನೆಯವರು ಹೋಗಿದ್ವಿ. ನಮ್ಮ ಅಜ್ಜ, ನಮ್ಮ ಕೌಶಿಕರ ಕಾಕ ಹೋಗಿದ್ವಿ. ಹೋಗಿ ಬಂದ್ವಿ ನೋಡಿ ಫ್ರೆಂಡ್ಸ್. ಹೊಲಕ್ಕೆ ಬಂದ್ವಿ ನೋಡಿ. ಸಾಲು ಮಾಡ್ತಾಯಿದ್ರು, ನಾವು ಉಡಿ ಅದು ಕಟ್ಕೊತಾ ಇದ್ವಿ. ನೋಡಿ, ಇವು ಎರಡು ಗಳೆ ಇದೆ. ಒಂದು ಗಳೆ ನಮ್ಮದು, ಇನ್ನೊಂದು ಗಳೆ ನಮ್ಮ ಪಕ್ಕದ ಮನೆಯವರು. ಕೌಶಿಕನ ಮನೆಯಲ್ಲೇ ಬಿಟ್ಟು ಹೋಗಿದ್ದೆ ಫ್ರೆಂಡ್ಸ್. ಇವತ್ತೇನು ಭಾಳ ಇಲ್ಲ, ಸ್ವಲ್ಪ ಇದೆ ಅಂತ ಹೋಗಿದ್ವಿ. ತೊಗರಿ ಜೋಳ ಅವನ್ನು ಹಾಕ್ತಾಯಿದ್ದೆ. ಅದಕ್ಕೆ ನೋಡಿ ಉಡಿ ಕಟ್ಕೊಂಡು ಗೋವಿನ ಜೋಳ ಹಾಕ್ತಾಯಿದ್ದೀನಿ ನೋಡಿ. ಕುತ್ಕೊಂಡಿದ್ದೀವಿ ರೆಡಿಯಾಗಿ. ಇನ್ನೂ ಸಾಲು ಬಿಡ್ತಾ ಇರಲಿಲ್ಲ, ಅದಕ್ಕೆ ನಾವು ಕುತ್ಕೊಂಡಿದ್ವಿ ನೋಡಿ. ನೋಡಿ, ಸಾಲು ಬಿಟ್ಟರು, ಕಾಳು ಹಾಕ್ತಾಯಿದ್ದೀನಿ. ಭಾಳ ಏನು ಮಾಡಿಲ್ಲ ಫ್ರೆಂಡ್ಸ್, ವಿಡಿಯೋನೇ ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಮಳೆ ಒಂದು ಬರೋ ಹಾಗಿತ್ತು, ಅದಕ್ಕೆ ಬೇಗ ಬೇಗ ಹಾಕಿ ಹೋದ್ರಾಯ್ತು ಅಂತ ಅವಸರ ಅವಸರ ಮಾಡ್ತಾಯಿದ್ವಿ. ನೋಡಿ, ಆಯಿತು ಹೊಲ ಬಿತ್ತೋದು. ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಕೌಶಿಕ್ ಸುಮ್ಮನೆ ಇದ್ನೇ ಫ್ರೆಂಡ್ಸ್, ಅಳ್ತಾ ಇರ್ತಿಲ್ವಂತೆ. ನನಗೂ ಭಯ ಇತ್ತು, ಎಲ್ಲಿ ಅಳ್ತಾನೆ ಏನೋ ಅಂತ. ಇಲ್ಲ, ಸುಮ್ಮನೆ ಇದ್ದಾನೆ ಅಂತ ನಮ್ಮಮ್ಮ ಹೇಳಿದರು. ಅವನ್ನ ಬಿಟ್ಟು ಇದೇ ಫಸ್ಟ್ ಟೈಮ್ ನಾವು ಹೋಗಿದ್ದು. ಮೊದಲೆಲ್ಲ ಹೊಲಕ್ಕೆ ಹೋಗ್ತಿದ್ದೆ ನಾನು, ಮದುವೆ ಆದಮೇಲೆ ಬಿಟ್ಟಿದ್ದು ಫ್ರೆಂಡ್ಸ್. ಇವಾಗೆಲ್ಲ ಮನೆಯಲ್ಲೇ ಇದ್ದು ಇದ್ದು ಬೇಜಾರಾಗಿತ್ತು, ಅದಕ್ಕೆ ಹೋದೆ ನಾನು. ಹಾಕ್ತಾಯಿದ್ದೆ ಕಾಳು. ವಿಡಿಯೋ ಏನು ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಮಾಡಿದ್ದೀನಿ ನಾನು. ನೋಡಿ, ಈ ಪಾಕಿಟ್ ನಾವು ಗೋವಿನ ಜೋಳ ಹಾಕಿದ್ವಿ ಈ ವರ್ಷ.
ಗೊಂಜಾಳ ಪ್ಯಾಕೆಟ್ ತಂಬ ಇಲ್ಲಪ್ಪಿ. ಕಟ್ಟನ್ ತಂಬ ಇಲ್ಲ.
ನೋಡಿ ಯಾವ ಥರ ಇದೆ. ಜೋಳ ಹಾಕಿದ್ವಿ ಮತ್ತು ತೊಗರಿ ಹಾಕಿದ್ವಿ. ಹಾಕಿ ನೋಡಿ ಈ ಥರ ಇದೆ ನೋಡಿ. ಇವನ್ನೇ ಹಾಕಿದ್ವಿ ನಾವು. ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ ನಾನು. ಬುತ್ತಿನೂ ತೊಗೊಂಡು ಹೋಗಿರಲಿಲ್ಲ ಫ್ರೆಂಡ್ಸ್ ನಾವು, ಸ್ವಲ್ಪ ಇದೆ ಹೊಲ ಅಂತ.
ಆ ಬುಟ್ಟ್ಯಾಗ ಇಟ್ಬಿಡಣ.
ನೋಡಿ, ಹೊಲ ಎಲ್ಲ ಆಯಿತು, ಕುತ್ಕೊಂಡಿದ್ವಿ. ಇನ್ನೂ ಅದು ಪಳಿ ಹೊಡಿತಾ ಇದ್ದ ನಮ್ಮ ಮೈದ್ನ, ಅದಕ್ಕೆ ಕುತ್ಕೊಂಡಿದ್ವಿ.
ಕಿತ್ಲಗ ನಾನ ಇತ್ತ ಕುಂದ್ರಬೇಕನ್ಯ.
ಆಮೇಲೆ ಎಲ್ಲ ರೆಡಿ ಆಯಿತು ನೋಡಿ, ಮುಗೀತು ಹೊಲ ಎಲ್ಲ ಬಿತ್ತೋದು.
ಚಪ್ಪಲಿ ಹೊಡಿತಾಳ, ನಾನ್ ಬಿಟ್ಟು ಹೋಗ್ಯಾರ ಇವ್ರು ಅಂತ.
ಎಲ್ಲ ಕೊಳ್ಳೋದು ಕಟ್ಕೊಂಡು ಬಂದ್ವಿ ನಾವು. ಕೌಶಿಕ್ಗೆ ಫೋನ್ ಮಾಡಿದ್ದೆ, ಅವನು ಇಲ್ಲ ಸುಮ್ಮನೆ ಇದ್ದಾನೆ ಅಂತ ಹೇಳಿದರು.
ಗಾಲಿ ರಾಡಿಗೆ ಚಾಚ ಬಿಡು ಗಾಲಿ.
ನೋಡಿ, ಎತ್ತು ಕಟ್ತಾ ಇದ್ದಾರೆ.
ಆಮವ ಯಾರು ಚಾಚ ಬಿಡು ಮತ್ತಾಟ ನಮ್ದು.
ಚೀಲಾತು.
ನಮ್ಮ ಪಕ್ಕದ ಮನೆ ಹುಡುಗ, ಅವರಪ್ಪ ಮತ್ತು ನಮ್ಮ ಅಜ್ಜ, ನಾನು, ನಮ್ಮಮ್ಮ, ನಮ್ಮ ಮೈದ್ನ ಹೋಗಿದ್ವಿ ಫ್ರೆಂಡ್ಸ್.
ಚೀಲದಾಗಿಟ್ಟು ನಿಂಗ ಹತ್ತನೇ ಇಲ್ಲ. ಏನ ಹತ್ತ ಕಡೆ ಬರ್ತೀನಿ ತಡಿ.
ನೋಡಿ, ಚಕಡೆ ಹತ್ತಿ ಕೂತ್ಕೊಂಡಿದ್ವಿ ನಾವು.
ಯಾವ್ದು?
ಆ ಬುಟ್ಟಿ ಇಡ ಇತ್ಲಾಗ ನಾನು.
ಕೌಶಿಕನ ರಿಯಾಕ್ಷನ್ ನೋಡಬೇಕು ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಅವನು ಅಂತೂ ಫುಲ್ ಖುಷಿ ಆಗ್ತಾನೆ.
ಅಯ್ಯಯ್ಯ, ನನ್ನ ಅಣಿಬೆ.
ಅವನಿಗೆ ಎತ್ತಂದರೆ ತುಂಬಾ ಇಷ್ಟ. ಅವನು ಫುಲ್ ಖುಷಿ ಆಗ್ತಾನೆ ಇವತ್ತು.
ಅಣಿಬೆ.
ಅವ್ನು ಬಿಟ್ಟಿರೋದೇ ಇಲ್ಲ ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ಇರೋದು. ಇವಾಗೇ ರೂಢ ಮಾಡ್ಕೊತಾ ಇದ್ದೆ ನಾನು. ಮತ್ತು ಮುಂದೆ ಡಿಲೆವರಿಗೆ ಅದಕ್ಕೆ ಹೋದರೆ ತೊಂದರೆ ಆಗ್ತೆ ಅಂತ ಈಗ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಅಡ್ಡಾಡ್ತಾ ಇದ್ದೀನಿ.
ಮನೆ ಸುಟ್ಟು ಚೀಲದಾಗಿಟ್ಟು. ಇದ್ರಾಗಿಟ್ಟು ಬಿಡು.
ನೋಡಿ, ಕೊಳ್ಳು ಕಟ್ತಾ ಇದ್ದರು. ಬಿತ್ತಿದ ಹೊಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ನಾನು ಹತ್ತಿದೆ, ಅಮ್ಮನೂ ಹತ್ತಿ ಕೂತ್ಕೊಂಡಿದ್ರು. ಎಲ್ಲ ಬಟ್ಟೆ ಅವೆಲ್ಲ ಇಡ್ತಾಯಿದ್ರು ಅವರು. ನಮ್ಮ ಪಕ್ಕದ ಮನೆ, ನಮ್ಮ ಪಕ್ಕದಲ್ಲೇ ಹೊಲ ಬಿತ್ತಿದ್ದಾರೆ. ಅದು ಅಲ್ಲೇ ಗೋವಿನ ಜೋಳ ಇಷ್ಟು ಎತ್ತರ ಆಗಿದೆ ಫ್ರೆಂಡ್ಸ್. ನಮ್ಮದೇ ಒಂದು ಸ್ವಲ್ಪ ಲೇಟ್ ಆಯಿತು. ನೋಡಿ, ಈ ಥರ ಇದೆ. ಎಲ್ಲರೂ ಹತ್ತಿ ಕೂತ್ಕೊಂಡ್ವಿ, ಹೊಂಟಿದ್ವಿ ನೋಡಿ ಫ್ರೆಂಡ್ಸ್ ನಾವು. ಕೌಶಿಕ್ ನೋಡಿ ಅಲ್ಲಿ ಯಾವ ಥರ ಖುಷಿ ಪಡ್ತಾ ಇದ್ದಾನೆ ಅಂತ ಫ್ರೆಂಡ್ಸ್. ಫುಲ್ ಖುಷಿ ಪಡ್ತಾ ಇದ್ದ ಅವನು ನೋಡಿ.
ಕೌಶಿ, ಟಾಟಾ ಟಾಟಾ, ಹೋಗ್ತೀನಿ ಊರಿಗೆ.
ಅವ್ನು ಹಿಡ್ದರೆ ಇರಲಿಲ್ಲ ಫ್ರೆಂಡ್ಸ್ ಇವತ್ತು, ಅಷ್ಟು ಖುಷಿ ಪಡ್ತಾ ಇದ್ದ.
ಟಾಟಾ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ತಡಿ ಕೊಳ್ಳರಿ.
ಬಾಯ್.